ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ನಾನು ಡಿಸ್ಕಸ್ ಮಾಡ್ತಾ ಇರ್ತೇನೆ. 2011ರಿಂದ ಹಿಡಿದು 2024ರ ಪ್ರಶ್ನೆ ಪತ್ರಿಕೆ ತನಕ ಎಲ್ಲ ಕ್ವಶನ್ ಪೇಪರ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿಕೊಡ್ತಿರ್ತಾನೆ. ಈ ಚಾನಲ್ ಮೂಲಕ ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ, ಮೆಂಟಲ್ ಅಬಿಲಿಟಿ, GK ಈ ಥರ ಎಲ್ಲವೂ ಕ್ಲಾಸಸ್ಗಳೇನಾಗ್ತಪ್ಪ ಅಂದ್ರೆ ನಿಮಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಆದರ್ಶ ವಿದ್ಯಾಲಯ ಪ್ಲೇಲಿಸ್ಟ್ ಒಳಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಮತ್ತು ವಿಡಿಯೋಗಳು ನಿಮ್ಗೆ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಯಾವ ಥರ ಇದಾವೆ, ಯಾವ ಥರ ಕ್ವಶನ್ಸ್ನ ಕೇಳಿದಾನಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಸಮಾಜ ವಿಜ್ಞಾನ ಒಳಗಡೆ ಈ ಥರ ಕ್ವಶನ್ಸ್ನ ಕೇಳ್ತಿರ್ತಾನೆ. ನಿಮ್ಗೊಂದು ಐಡಿಯಾ ಬರ್ತದೆ ನಾವು ಏನು ಓದಬೇಕು ಅಂತೇಳಿ. ಫಸ್ಟ್ ಕ್ವಶನ್ಸ್, ಸಿದ್ಧಾರ್ಥನು ಜ್ಞಾನಮಗ್ನನಾಗಿದ್ದ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಸರ್, ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಗೌತಮ್ ಬುದ್ಧನ ಮೊದಲ ಹೆಸರು ಏನಾಗಿತ್ತು ಅಂತ ಕ್ವಶನ್ಸ್ ಇತ್ತು. ಅಲ್ಲಿ ಸಿದ್ಧಾರ್ಥ ರೈಟ್ ಆನ್ಸರ್ನ ಹಾಕಿದ್ದೀವಿ. ಅದು ಈ ಪ್ರಶ್ನೆ ಪತ್ರಿಕೆ ಒಳಗಡೆ ಏನ್ ಕ್ವಶನ್ಸ್ನ ಕೇಳಿದನಪ್ಪ ಅಂದ್ರೆ ಸಿದ್ಧಾರ್ಥನು ಜ್ಞಾನಮಗ್ನನಾಗಿದ್ದ ಅಂದ್ರೆ ಆತನಿಗೆ ಜ್ಞಾನೋದಯ ಆಗಿದ್ದೆಲ್ಲಿ, ಎಲ್ಲಿ ಆತ ತಪಸ್ಸಿಗೆ ಕೂತಿದ್ದಪ್ಪ ಅಂತ ಹೇಳಿ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಕುಂಡಲಿವನ ಒಳಗಡೆ ಅಲ್ಲಿ ಆತನ ಜನನ ಆಗ್ತದೆ. ಇದು ಒಂಥರ ಆಪ್ಷನ್ಸ್ ಎಲ್ಲ ಕಪಿಲವಸ್ತು, ವೈಶಾಲಿ ಅದಕ್ಕೆ ಸಂಬಂಧಪಟ್ಟಂತ ಸ್ಥಳ. ಆದ್ರೆ ಬೋಧಗಯ ಅಂತೇಳಿ ಒಂದು ಸ್ಥಳ ಅಥವಾ ಬೋಧಿ ವೃಕ್ಷದ ಕೆಳಗಡೆಗೆ ಆತನಿಗೆ ಜ್ಞಾನೋದಯ ಆಯ್ತು ಅಂತೇಳಿ ಕಥೆಗಳು ಕೇಳಿರ್ತಿರ್ತಿರುವ ಯಾರಿಂದಾನೂ ಕೇಳಿರ್ತಿರ್ತಾರೆ. ಹಾಗಾದ್ರೆ ಗಯಾ ಅಂತ ಒಂದು ಸ್ಥಳದಲ್ಲಿ ಆತ ಜ್ಞಾನಮಗ್ನನಾಗಿದ್ದ. ಗೌತಮ್ ಬುದ್ಧ ಬೌದ್ಧ ಧರ್ಮದ ಸ್ಥಾಪಕ ಅಂತ ಕೂಡ ನಾವು ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಬೋಧಿ ವೃಕ್ಷ ಅಂತಂದ್ರೆ ಅದಕ್ಕೆ ಹಾಕ್ರಿ, ಇಲ್ಕಂದ್ರೆ ಬೋಧಗಯ ಅಂತ ಇರ್ತದೆ, ಇಲ್ಕಂದ್ರೆ ಗಯಾ ಅಂತೇಳಿ ಅಷ್ಟೇ ಇದೆ. ನೆಕ್ಸ್ಟ್, ಇನ್ನು ಗ್ರೀಕ್ನ ದಾಳಿಕೋರ ಯಾರು ಅಂತ ಕ್ವಶನ್ಸ್ ಕೇಳ್ತಾನೆ. ಗ್ರೀಕ್ ದೇಶದ ಪ್ರಸಿದ್ಧವಾದಂಥ ಈತ ಒಬ್ಬ ದೊರೆ. ಹಾಗಾದ್ರೆ ಈತ ಭಾರತ ದೇಶದ ಮೇಲೆ ದಾಳಿ ಮಾಡ್ತಾನೆ. ಆತನೇ ಅಲೆಕ್ಸಾಂಡರ್ ಅಂತ ಕರಿತೀವಿ. ಈ ಅಲೆಕ್ಸಾಂಡರ್ ಇಡೀ ಭಾರತ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚವನ್ನೇ ಗೆಲ್ಲಬೇಕಂತೇಳಿ ಆಸೆಯನ್ನು ಹೊಂದಿದ್ದ. ನಿಮ್ಮ ಕ್ವಶನ್ಸ್ನ ಕೇಳ್ತಾನೆ, ಇಡೀ ಪ್ರಪಂಚವನ್ನ ಗೆಲ್ಲುವಂತ ಆಸೆಯನ್ನು ಹೊಂದಿದ್ದಂಥ ಒಬ್ಬ ಇತಿಹಾಸಕಾರ ಅಥವಾ ಒಬ್ಬ ಶ್ರೇಷ್ಠ ದೊರೆ ಯಾರು ಅಂತ ಕ್ವಶನ್ಸ್ ಕೇಳಿದಾಗ ಅಲೆಕ್ಸಾಂಡರ್ನ ಹಾಕಬೇಕು. ಇತ್ತೀಚೆಗೆ NMMS exams ಅಂತ ಬರ್ತು. ಆ ಎಕ್ಸಾಮ್ಸ್ ಒಳಗಡೆ ಇವ್ರ ಮೇಲೆ ಒಂದು ಕ್ವಶನ್ಸ್ ಬಂದಿತ್ತು. ಭಾರತ ದೇಶದ ಮೇಲೆ ದಾಳಿ ಮಾಡಿದ ಅಲೆಕ್ಸಾಂಡರ್ ಮರಳಿ ಹೋಗುವಾಗ ಯಾವ ಪ್ರದೇಶದಲ್ಲಿ ಈತ ಅಸುನೀಗಿದನು, ಅಂದ್ರೆ ಸತ್ತನು ಅಥವಾ ಮರಣ ಹೊಂದಿದನು ಅಂತ ಕ್ವಶನ್ಸ್ನ ಕೇಳ್ತಂಗೆ. ಹಾಗಾದ್ರೆ ಬ್ಯಾಬಿಲೋನಿಯಾ ಅಂತ ಒಂದು ಸ್ಥಳ ಇದೆ. ಯಾವುದಪ್ಪ ಅಂದ್ರೆ ಬ್ಯಾಬಿಲೋನಿಯಾ. ಇವೆಲ್ಲ ಏರ್ತ್ ಟೆಕ್ಸ್ಟ್ ಬುಕ್ನಲ್ಲಿ ಕೇಳುವಂಥ ಸಮಾಜ ವಿಜ್ಞಾನದ ಪ್ರಶ್ನೆಗಳನ್ನು ಕೂಡ ನಿಮ್ಗೆ ಕೇಳ್ತಾ ಇರ್ತಾನೆ. ನಿಮ್ಗೆ ಈ ನಾಲೆಜ್ಗೆ ಇಷ್ಟು ಕ್ವಶನ್ಸ್ನ ಕೇಳಬಾರ್ದು. ಆದರೂ ಕ್ವಶನ್ ಪೇಪರ್ ಇದು ಕಾಂಪಿಟೇಟಿವ್ ಲೆವೆಲ್ ಜಾಸ್ತಿ ಇದೆ, ಕ್ವಶನ್ಸ್ನು ಏನಾಗ್ತವಪ್ಪ ಅಂದ್ರೆ ಸ್ವಲ್ಪ ಟಪ್ನು ಬರ್ತಿರ್ತಿರ್ತವೆ. ನೀವು ರೆಗ್ಯುಲರ್ ಆಗಿ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಸಿಂಪಲ್ ಅನಿಸ್ಬಿಡ್ತಾವೆ ಅಷ್ಟೇ. ಅರ್ಥಶಾಸ್ತ್ರ ಕೃತಿಯ ರಚನೆಕಾರ ಯಾರು? ನೋಡ್ರಿ, ಇದ್ರ ಮೇಲೆ ಎಷ್ಟು ಸಲ ಕ್ವಶನ್ಸ್ನ ಕೇಳ್ದಾನ, ಕ್ವಶನ್ ಪೇಪರ್ ಕೇಳೋರಿಗೆ ಬೇಸರ ಆಗಿರ್ಬೇಕು. ಅರ್ಥಶಾಸ್ತ್ರ ಅಂದ್ರೆ ಭಾರತ ದೇಶದ ಅರ್ಥಶಾಸ್ತ್ರದ ಪಿತಾಮಹ ಯಾರು ಅಂತ ಅಥವಾ ಭಾರತೀಯ ಅರ್ಥಶಾಸ್ತ್ರದ ಪಿತಾಮಹ ಅಂದ್ರೆ ಕೌಟಿಲ್ಯ ಅಂತ ಕೇಳ್ತೀವಿ. ಸರ್, ಅರ್ಥಶಾಸ್ತ್ರ ಕೌಟಿಲ್ಯ ಇಲ್ಲಲ್ಲ, ಮತ್ತು ರೈಟ್ ಆನ್ಸರ್ ಯಾವ್ದು ಈಗ? ಕೌಟಿಲ್ಯನಿಗೆ ಇತರೆ ಹೆಸರುಗಳದಾವು. ಒಂದನೇ ವಿಡಿಯೋದಲ್ಲಿ ಬಂದಾಗ ನಾ ಹೇಳಿದ್ದೀನಿ.
ಕೌಟಿಲ್ಯನಿಗೆ ಸಾಕಷ್ಟು ಹೆಸರುಗಳಿಂದ ಕರಿತೇವೆ. ಕೌಟಿಲ್ಯ ಅಂತೇಳಿ ಕರಿತೀವಿ, ಚಾಣಕ್ಯ ಅಂತೇಳಿ ಕರಿತೀವಿ, ವಿಷ್ಣುಗುಪ್ತ ಅಂತೇಳಿ ಕರಿತೀವಿ. ಈ ಥರ ಹೆಸರುಗಳಿಂದ ಆತ ಕರೆಸ್ಕೊಳ್ತಾನೆ. ಹಾಗಾದ್ರೆ ಇಲ್ಲಿ ಅರ್ಥಶಾಸ್ತ್ರ ಬರೆದವ್ರು ಯಾರಾಗ್ತಾರಪ್ಪ ಅಂದ್ರೆ ಈಗ ರೈಟ್ ಆನ್ಸರ್ ಆಪ್ಷನ್ಸ್ ಬಿ ಚಾಣಕ್ಯ. ಇನ್ನು ವರಾಹಮಿಹಿರ, ಈ ಚಂದ್ರಗುಪ್ತ ಇವರೆಲ್ಲ ಇತರೆ ಸಾಕಷ್ಟು ಕೃತಿಗಳನ್ನು ಬರೆದಿರ್ತಿರ್ತಾರೆ. ಅವೆಲ್ಲ ಬಂದಾಗ ನಾ ಏನು ಮಾಡ್ತೀನಪ್ಪ ಅಂದ್ರೆ ಹೇಳ್ಕೊತಾ ಬಂದಿರ್ತಿರ್ತಾನೆ. ಇಲ್ಲಿ ಚಾಣಕ್ಯ ಅಂದ್ರೆ ಒಂದೇ, ಕೌಟಿಲ್ಯ ಅಂದ್ರೆ ಕೂಡ ಒಂದೇ. ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರ ಯಾವುದು? ನೋಡ್ರಿ, ಶಿಖರಗಳ ಮೇಲೆ ಒಂದು ಕ್ವಶನ್ಸ್ ಫಿಕ್ಸ್. ಮೊರಾರ್ಜಿ ದೇಸಾಯಿ ಎಕ್ಸಾಮ್ಗೆ ಗುರು ಶಿಖರದ ಮೇಲೆ ಕ್ವಶನ್ಸ್ ಕೇಳಿದ್ರು. ಅರಾವಳಿಯ ಪ್ರದೇಶದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ರು, ಹೌದಾ? ಅಲ್ಲಿ ಬರ್ದಿದ್ರಿ ಆನ್ಸರ ಮೌಂಟ್ ಎವರೆಸ್ಟ್ ಅಂತ ಒಂದೇ ಆಪ್ಷನ್ಸ್ ಇತ್ತು, ಅದಕ್ಕೆ ಆನ್ಸರ್ ಹಾಕ್ಬಿಟ್ರು. ಅದು ತಪ್ಪ ಆನ್ಸರ್ ಆಗಿತ್ತು. ಗುರು ಶಿಖರ ಅಂತ ಕರಿತೀವಿ, 1722 ಮೀಟರ್ ಎತ್ತರದಂತೆ. ನಾ ಕ್ಲಾಸ್ನಾಗ ಎಷ್ಟು ಸಲ ಅದನ್ನ ಹೇಳಿದ್ದೀನಿ. ಹಾಗಾದ್ರೆ ಇಲ್ಲಿ ಜಗತ್ತಿನ ಅತ್ಯಂತ ಎತ್ತರವಾದ ಶಿಖರ ಹಾಕಿದಾಗ ಮೌಂಟ್ ಎವರೆಸ್ಟ್ ರೈಟ್ ಆನ್ಸರ್ ಹಾಕ್ರಿ. ಸುಮಾರು 8848.86 ಮೀಟರ್ ಏನಾಗಿದೆಪ್ಪ ಅಂದ್ರೆ ಎತ್ತರವಿದೆ ಜಗತ್ತಿನಲ್ಲಿ. ಅಂದ್ರೆ ನೇಪಾಳ ದೇಶದಲ್ಲಿ ಇದು ಏನಾಗಿದೆಪ್ಪ ಅಂದ್ರೆ ಹಂಚಿಕೊಂಡಿದೆ. ನೇಪಾಳದಲ್ಲಿ ಜನರು ಇದನ್ನ ಸ್ಥಳೀಯ ಜನರು ಸಾಗರ ಮಾತಾ ಅಂತ ಕೂಡ ಕರೀತಾರೆ. ಅಷ್ಟೆಲ್ಲ ನೀವು ಬೇಡ, ಸುಮ್ಮನೆ ಇದರ ಹೈಟ್ ಎಷ್ಟು, ಇದು ಎಲ್ಲಿ ಕಂಡು ಬರ್ತದ, ಇದು ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದ ಶಿಖರ. ಹಾಗಾದ್ರೆ ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದ ಎರಡನೇ ಶಿಖರ ಯಾವುದಪ್ಪ ಅಂದ್ರೆ ಇದು ನಮ್ಮ ಭಾರತ ದೇಶದ ಅತ್ಯಂತ ಎತ್ತರವಾದ ಶಿಖರ ಆದಂತ ಮೌಂಟ್ ಗಾಡ್ವಿನ್ ಅಸ್ಟಿನ್ ಅಂತ ಕರಿತೀವಿ. ಸುಮಾರು 8611 ಮೀಟರ್ ಏನಾಗಿದೆಯಪ್ಪ ಅಂದ್ರೆ ಇದು ಎತ್ತರ ಇದೆ ಅಂತೇಳಿ ನಾವು ಕರಿತೀವಿ. ಇನ್ನ ಧವಳಗಿರಿ ಅಂತೇಳಿ ಇಲ್ಲಿ ಆಪ್ಷನ್ಸ್ ಇದೆ, ನಂದಾದೇವಿ ಅಂತಿದೆ. ಇವು ಭಾರತ ದೇಶದಲ್ಲಿ ಕಂಡುಬರುವಂಥ ಇತರೆ ಪರ್ವತ ಪ್ರದೇಶಗಳು ಅಂತೇಳಿ ನಾವು ಕರಿತೀವಿ. ನಮ್ಮ ಕರ್ನಾಟಕ ಅಂದಾಗ ಮುಳ್ಳಯ್ಯನಗಿರಿ ಹಾಕ್ರಿ, 1913 ಮೀಟರ್ ಏನಾಗಿದೆಯಪ್ಪ ಅಂದ್ರೆ ಎತ್ತರ ಕಂಡು ಬರ್ತದೆ. ನೆಕ್ಸ್ಟ್, ಕರ್ನಾಟಕದ ಚಿರಾಪುಂಜಿ ಅಂತೇಳಿ ಯಾವುದನ್ನು ಕರೀತಾರಂತ ಕ್ವಶನ್ಸ್ನ ಕೇಳಿದ್ರೆ ನಿಮಗೆ. ಸರ್, ಕರ್ನಾಟಕದ ಚಿರಾಪುಂಜಿ ಅಂತೇಳಿ ಯಾವುದನ್ನು ಕರಿತೀವಪ್ಪ ಅಂದ್ರೆ ಆಗುಂಬೆ. ಸರ್, ಆಗುಂಬೆನೇ ಯಾಕೆ ಕರೆದ್ರು? ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಆಗ್ತದೆ. ಸರ್, ಹುಲಿಕಲ್ ಅಂತೆ, ಅದು ದಾಖಲೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದೋರು ಸರ್ ಹುಲಿಕಲ್ ರೈಟ್ ಆನ್ಸರ್ ಅಂತ ಹೇಳ್ತಿರ್ತಾರೆ. ಅದು ದಾಖಲೆ ಮಳೆ ಆಗಿದ್ದದು, ಅದು ಕಂಟಿನ್ಯೂಸ್ ಮಳೆ ಆಗಿದ್ದಲ್ಲ. ಆಗುಂಬೆ ಇದು ಕಂಟಿನ್ಯೂಸ್ ಏನಾಗ್ತದಪ್ಪ ಅಂದ್ರೆ ಮಳೆ ಆಗ್ತದೆ ಇಲ್ಲಿ ಮಳೆಗಾಲದಲ್ಲಿ, ಮತ್ತು ಈಗೂ ಆಗ್ತದೆ ಅಂತ ಕೇಳಬೇಡ್ರಿ. ಆ ಮಳೆಗಾಲದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಇರ್ತದೆ. ಹೀಗಾಗಿ ಅತಿ ಹೆಚ್ಚು ಮಳೆ ಬೀಳುವುದರಿಂದ ಇದನ್ನು ಕರ್ನಾಟಕದ ಚಿರಾಪುಂಜಿ ಅಂತ ಹೇಳಿ ಕರೆದ್ರು. ಇದನ್ನು ಕ್ವಶನ್ಸ್ನ ಕೇಳ್ತಾನೆ. ಆಗುಂಬೆ ಮೇಲೆ ಇನ್ನೊಂದು ಕ್ವಶನ್ಸ್ನ ಕೇಳ್ತಾನೆ. ಅತಿ ಹೆಚ್ಚು ಹಾವುಗಳು ಅಂದರೆ ಆ ಕಾಳಿಂಗ ಸರ್ಪ ಅಂತ ಕರಿತೀವಿ ನಾವು. ಕಾಳಿಂಗ ಸರ್ಪ ಒಂದೇ ಒಂದು ಗೂಡು ಕಟ್ಕೋತೈತೆ. ಯಾವುದೇ ಹಾವುಗಳು ಏನು ಮಾಡಂಗಿಲ್ಲಪ್ಪ ಅಂದ್ರೆ ಗೂಡುಗಳನ್ನು ಕಟ್ಕೊಳ್ಳಂಗಿಲ್ಲ. ಆದರೆ ಒಂದೇ ಒಂದು ಹಾವು ಗೂಡು ಕಟ್ಕೊಳ್ತದೆ, ಅದೇ ಕಾಳಿಂಗ ಸರ್ಪ. ಕಾಳಿಂಗ ಸರ್ಪಗಳ ತವರೂರು ಅಂತೇಳಿ ಯಾವುದನ್ನು ಕರೀತಾರೆ ಅಂತ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ಇದೇ ಆಗುಂಬೆನ ರೈಟ್ ಆನ್ಸರ್ನ ಹಾಕ್ರಿ. ಅತಿ ಹೆಚ್ಚು ಹಾವು 68 ಜಾತಿ, RH Whittaker ಅಂತ ಒಬ್ಬ ಉರಗ ತಜ್ಞ ಬರ್ತಾನೆ, ಅವ್ರು ಹೇಳ್ತಾರೆ ಅವರು 68 ಜಾತಿ ತಳಿಯ ಹಾವುಗಳು ಆಗುಂಬೆದಲ್ಲಿ ಕಂಡು ಬಂದು ಅಂತ. ಅದೇನೇ ಇರಲಿ, ಈ ಥರ ಆಗುಂಬೆ ಮೇಲೆ ಕ್ವಶನ್ಸ್ ಬಂದಾಗ ಆನ್ಸರ್ ಹಾಕ್ರಿ. ಇನ್ನು ಸಹ್ಯಾದ್ರಿ, ಇದನ್ನು ಕ್ವಶನ್ಸ್ನ ಕೇಳಿದಾನೆ. ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳನ್ನು ಯಾವ ಬೆಟ್ಟಗಳೆಂದು ಕರೀತಾರೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಪಶ್ಚಿಮ ಘಟ್ಟಗಳು 6 ರಾಜ್ಯದಲ್ಲಿ ಹಂಚಿಕೆ ಆಗಿದಾವೆ. ನಮ್ಮ ಕರ್ನಾಟಕದಲ್ಲಿ ಕೂಡ ವೆಸ್ಟರ್ನ್ ಘಾಟ್ಸ್ ಅಂತ ಕರಿತೀವಿ, ಹೌದಾ? ಇಲ್ಲಿ ಈ ಕಡೆ ಇವೆಲ್ಲ ಪಶ್ಚಿಮ ಘಟ್ಟಗಳದಾವೆ. ಇಲ್ಲಿ ಫಸ್ಟ್ಗೆ ಕರಾವಳಿ, ಅದಾದ್ಮೇಲೆ ಪಶ್ಚಿಮ ಘಟ್ಟಗಳದಾವೆ, ಈ ಕಡೆ ಪೂರ್ವ ಘಟ್ಟಗಳದಾವೆ, ಹೌದಾ?
ಈ ಪಶ್ಚಿಮ ಘಟ್ಟಗಳನ್ನು ನಮ್ಮ ಕರ್ನಾಟಕ ಇಲ್ಲಿ ಬರ್ತದೆ, ಇಲ್ಲಿ ಇಂಡಿಯಾ ಮ್ಯಾಪ್ದಾಗ ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟಗಳನ್ನು ನಾವು ಪಶ್ಚಿಮ ಘಟ್ಟಗಳಂತ ಕರ್ಕೊಳ್ಳಂಗಿಲ್ಲ, ಅವನ್ನ ಸಹ್ಯಾದ್ರಿ ಬೆಟ್ಟಗಳು ಅಂತ ಕರಿತೇವೆ. ಹೀಗಾಗಿ ಇದನ್ನು ಕ್ವಶನ್ಸು ಆಗ್ಬೋದು. ಇನ್ನೊಂದು ಹೇಳಿದನ ಸರ್, ಇವು ಪಶ್ಚಿಮ ಘಟ್ಟಗಳಂತ ಹೇಳಿದ್ರಿ, ಇವು ಪೂರ್ವ ಘಟ್ಟಗಳಂತ ಹೇಳಿದ್ರಿ, ಇವೆರಡೂ ಬಂದು ಇಲ್ಲಿ ಸಂಧಿಸ್ತಾವಲ್ಲ, ಇದೇ ಕ್ವಶನ್ಸ್ನ ಕೇಳಿದ್ರು. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಸಂಧಿಸುವ ಸ್ಥಳವನ್ನ ನಾವು ಏನಂತ ಕರಿತೀವಪ್ಪ ಅಂದ್ರೆ ನೀಲಗಿರಿ ಬೆಟ್ಟಗಳು ಅಂತ ಕರಿತೀವಿ. ಯಾವ ಬೆಟ್ಟಗಳಂತ ಕರಿತೀವಿ? ನೀಲಗಿರಿ ಬೆಟ್ಟಗಳು. ಈ ಥರನೇ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಕ್ವಶನ್ ಪೇಪರ್ಗಳನ್ನು ಹೇಳಿದ್ದೀನಿ. ಕ್ವಶನ್ಸ್ ಮಾತ್ರ ಇದು ಬರ್ಬೇಕಂತೆಲ್ಲ, ನೇರವಾದ ಪ್ರಶ್ನೆ ಬಂತು ಓಕೆ, ಅಥವಾ ಇಲ್ಲ ಇಲ್ಲಿ ಎಕ್ಸ್ಪ್ಲೇನ್ ಮಾಡತ್ತಲ್ಲ ಹಿಂಗೂ ಕೇಳ್ಬೋದು. ಪಶ್ಚಿಮ ಘಟ್ಟಗಳು ಪೂರ್ವ ಘಟ್ಟಗಳು ಕೂಡಿಸುವ ಸ್ಥಳವನ್ನು ನೀಲಗಿರಿ ಬೆಟ್ಟಗಳಂತ ಹೇಳಿನಲ್ಲ. ಈ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಿರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಪ್ಪಿ, ಯೂಸ್ಫುಲ್ ಆಗಿ ಎಲ್ಲ ವಿಡಿಯೋಗಳು ಸಿಗ್ತಾವೆ. ಎಲ್ಲ ವಿಡಿಯೋಗಳನ್ನು ಎಂಡ್ ತನಕ ನೋಡ್ಕೊಡ್ರಿ. ನಿಮ್ಗೆ ಸೈನ್ಸು, ಸಮಾಜ ವಿಜ್ಞಾನ, ಗಣಿತ ನಮ್ಮ ಚಾನಲ್ ಬಿಟ್ಟು ಬೇರೆ ಯಾವುದಾದ್ರೂ ಕ್ವಶನ್ಸ್ಗಳು ಬಂದಿದ್ದಪ್ಪ ಅಂದ್ರೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಸರ್ ಇವು ಹೇಳಿದ್ದು ಬಂದಿಲ್ಲ ಅಂತೇಳಿ. ನೆಕ್ಸ್ಟ್ ಕ್ವಶನ್ಸ್ ಯಾಕೆ ಇದನ್ನು ಹೇಳಿದ್ನಪ್ಪ ಅಂದ್ರೆ ಮೊರಾರ್ಜಿ ದೇಸಾಯಿ ಒಳಗಡೆ ನಾನು ಪ್ರೂಫ್ ತೋರಿಸಿದ್ದೆ. ಇವೆಲ್ಲ ಕ್ವಶನ್ಸ್ಗಳು ಬಂದಿದ್ದಾವೆ. ಒಂದು ಕ್ವಶನ್ಸ್ ನಾನು ಒಪ್ಕೊಂಡೆ. ಯಾವುದು ಕ್ವಶನ್ಸ್ ಅಪ್ಪ ಅಂದ್ರೆ ಏಷ್ಯಾ ಖಂಡದಲ್ಲಿ ಭಾರತವು ಯಾವ ದಿಕ್ಕಿಗಿದೆ ಅಂತ ಕ್ವಶನ್ಸ್ ಕೇಳಿದ್ರು. ಅದನ್ನು ಎಲ್ಲಿ ವಿಡಿಯೋದಾಗ ಹೇಳಿಲ್ಲ. ಬಟ್ ಬೈ ಚಾನ್ಸ್ ಅಪ್ಪಿತಪ್ಪಿ ಜಿಯೋಗ್ರಫಿ ಕ್ಲಾಸಸ್ ಒಳಗಡೆ ಕಾಂಪಿಟೇಟಿವ್ ಎಕ್ಸಾಮ್ಸ್ದವ್ರು ಹೇಳಿರ್ತೀನಿ, ಬಟ್ ನಿಮ್ಮ ಕ್ಲಾಸಸ್ ಒಳಗಡೆ ಹೇಳಿದ್ದಿಲ್ಲ. ಅದು ಒಂದು ಕ್ವಶನ್ಸ್ ಬಿಟ್ಟು ಉಳಿದೆಲ್ಲ ಕ್ವಶನ್ಸ್ಗಳು ಬಂದಿದ್ದಾವೆ. ಗಂಗಾ ನದಿಯ ಉಗಮ ಸ್ಥಾನ ಇದು ಮೊರಾರ್ಜಿ ದೇಸಾಯಿ ಒಳಗೆ ಹೇಳಿ ಹೇಳಿ ಬ್ಯಾಸರ ಮಾಡಿಬಿಟ್ಟಿನಿ. ಇಲ್ಲಿ ಆದರ್ಶ ವಿದ್ಯಾಲಯದಾಗ ಕೂಡ ಬಂದಿದೆ. ಗಂಗಾ ನದಿ ಭಾರತ ದೇಶದ ನದಿಗಳ ತಾಯಿ ಅಂತ ಹೇಳಿ ಕರಿತೇವೆ. ಭಾರತ ದೇಶದ ಪ್ರಮುಖವಾದಂಥ ನದಿ ಅಂದರೆ ಗಂಗಾ ನದಿ. ಭಾರತ ದೇಶದಲ್ಲಿ ಅತಿ ಉದ್ದವಾಗಿ ಹರಿಯುವಂಥ ಗಂಗಾ ನದಿ. ಇತ್ತೀಚೆಗೆ ಪ್ರಯಾಗರಾಜಕ್ಕಂತ ಸಾಕಷ್ಟು ಜನರು ಹೊಂಟಿದ್ದಾರೆ ಅಲ್ಲಿ ಪವಿತ್ರ ಸ್ಥಾನಕ್ಕೆ. ಆ ನದಿನೇ ಗಂಗಾ ನದಿ. ಅಲ್ಲಿ ತ್ರಿವೇಣಿ ಸಂಗಮ ಅಂತ ಕರಿತದೆ. ಅಲ್ಲಿ ಪ್ರಯಾಗರಾಜ್ ಹೋದವ್ರಿಗೆ ಗೊತ್ತಿರ್ತದೆ. ಹೀಗಾಗಿ ಹಿಮಾಲಯ ಪರ್ವತ ಪ್ರದೇಶದಲ್ಲಿ ಹುಟ್ಟುವಂತಹ ಮಾನಸ ಗಂಗೋತ್ರಿ ಅಂತ ಒಂದು ಸ್ಥಳದಲ್ಲಿ ಈ ಗಂಗಾ ನದಿ ಏನಾಗ್ತದಪ್ಪ ಅಂದ್ರೆ ಜನ್ಮ ತಾಳ್ತದೆ. ಭಾರತ ದೇಶದಲ್ಲಿ ಅತಿ ಉದ್ದವಾಗಿ ಹರಿತದೆ. ಇಂಥ ಗಂಗಾ ನದಿ ಅತ್ಯಂತ ದೊಡ್ಡದಾದ ಉಪನದಿ ಯಾವುದು ಅಂತ ನಿಮ್ಗೆ ಎಕ್ಸಾಮ್ದ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ಯಮುನಾ ನದಿ ಅಂತೇಳಿ ರೈಟ್ ಆನ್ಸರ್ನ ಹಾಕಿ ಬರ್ರಿ. ಕರಾವಳಿ ಪ್ರದೇಶ ಭಾರತ ದೇಶದಲ್ಲಿ ಸುಮಾರು 15,200 ಕಿಲೋಮೀಟರ್ ಕರಾವಳಿ ಪ್ರದೇಶವನ್ನು ಹೊಂದಿದೆ. ಸಾರಿ, 15,200 ಕಿಲೋಮೀಟರ್ ಭೂಗಡಿಯನ್ನು ಹೊಂದಿದ್ರೆ 7,516.6 ಅಥವಾ 16 ಅಂತ ಹೇಳಿ ಕರಿತೀವಿ. ಅದು ಕರಾವಳಿ ಪ್ರದೇಶ ಹಂಚಿಕೊಂಡಿದೆ. ಅದನ್ನು ಪಶ್ಚಿಮ ಕರಾವಳಿ, ಪೂರ್ವ ಕರಾವಳಿ ಅಂತೇಳಿ ನಾವು ವಿಭಾಗ ಮಾಡ್ತೀವಿ. ಮೊನ್ನೆ ಒಂದು ಕರಾವಳಿ ಮೇಲೆ ಕ್ವಶನ್ಸ್ ಕೇಳಿದ್ರೆ ಗೊತ್ತಾ, ಬಂದರ ಮೇಲೆ ಕರಾವಳಿ ಒಳಗಡೆ ಈ ಕಡೆ ಪೂರ್ವ ಕರಾವಳಿಗಳು ಮತ್ತು ದಕ್ಷಿಣ ಮತ್ತು ಪಶ್ಚಿಮ ಕರಾವಳಿಗಳು, ಅದ್ರ ಒಳಗಡೆ ಬಂದರುಗಳು ಅಂತ ಬರ್ತವೆ. ಫಸ್ಟ್ನೇ ಬಂದರನೇ ಕಾಂಡ್ಲಾ ಬಂದರ ಅಂತ ಕರಿತೀವಿ ಗುಜರಾತ್ ಒಳಗಡೆ. ಇದು ಪಶ್ಚಿಮ ಪೂರ್ವಕ್ಕೆ ಬಂದಿರದ ಬಂದರ ಯಾವುದು ಅಂತ ಕ್ವಶನ್ಸ್ ಕೇಳಿದ್ರು. ಅಲ್ಲಿ ಕಾಂಡ್ಲಾ ಬಂದರ. ಯಾಕಪ್ಪ ಅಂದ್ರೆ ಕಾಂಡ್ಲಾ ಬಂದರ ಇದು ಪಶ್ಚಿಮಕ್ಕೆ ಹಂಚಿಕೊಂಡಿದೆ, ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತಿತ್ತದು. ಹಿಂಗೂ ಕ್ವಶನ್ಸ್ನ ಕೇಳ್ತಾನೆ, ಎಷ್ಟು ಅಪ್ಲೈಡ್ ಆಗ್ತಾ ಇದ್ದಾನೆ ಕ್ವಶನ್ ಪೇಪರ್ ಸೆಟ್ ಮಾಡೋರು. ಪಶ್ಚಿಮ ಇಲ್ಲಿ ಯಾವುದಪ್ಪ ಅಂದ್ರೆ ಸರ್ ನಮ್ಮ ಕರಾವಳಿ ಯಾವ್ದ್ರಿ? ಕೆನರಾ ತೀರ ಅಂತ ಕರಿತೀವಿ. ಸುಮಾರು 320 ಕಿಲೋಮೀಟರ್ ಕರ್ನಾಟಕದ ಕರಾವಳಿ ತೀರವನ್ನು ಕೆನರಾ ತೀರ ಅಂತ ಕರಿತೀವಿ. ಸುಮಾರು 320 ಕಿಲೋಮೀಟರ್ ಏನಾಗಿದೆಪ್ಪ ಅಂದ್ರೆ ನಮ್ಮ ಕರಾವಳಿ ಹಂಚಿಕೊಂಡಿದೆ. ಕೇರಳದ ಮಲಬಾರ್ ಅಂತ ಕರಿತೀವಿ.
ಆಂಧ್ರ ಪ್ರದೇಶದ ಸರ್ಕಾರ ಕರಾವಳಿ ಅಂತ ಕರಿತೀವಿ, ತಮಿಳುನಾಡದ ಕೋರಮಂಡಲ ತೀರ ಅಂತ ಕರಿತೀವಿ, ಒಡಿಸ್ಸಾದ ಉತ್ಕಲ ಅಂತ ಕರಿತೀವಿ, ಪಶ್ಚಿಮ ಬಂಗಾಳದ ವಂಗ ಕರಾವಳಿ ಅಂತ ಕರಿತೀವಿ, ಮಹಾರಾಷ್ಟ್ರದ ಮತ್ತು ಗೋವಾದ ಕೊಂಕಣ ಕರಾವಳಿ ಅಂತ ಕರಿತೀವಿ, ಈ ಥರ ಗುಜರಾತದ ಕಚ್ ಕರಾವಳಿ ಅಂತ ಕರಿತೀವಿ. ಕರಾವಳಿ ಮೇಲೆ ಕ್ವಶನ್ಸ್ಗಳು ಬಂದೇ ಬರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಭಾರತದಲ್ಲಿನ ಹೆಚ್ಚಿನ ಜನಸಂಖ್ಯೆ ಉಳ್ಳ ನಗರ ಯಾವುದು? ಇದನ್ನು ಸಾಕಷ್ಟು ಜನರು ಒಂದು ವೇಳೆ ಆಪ್ಷನ್ಸ್ ಒಳಗಡೆ ಉತ್ತರ ಪ್ರದೇಶ ಅಂತ ಕೊಟ್ಟನಪ್ಪ ಅಂದ್ರೆ ಸಾಕಷ್ಟು ಜನ ಅದಕ್ಕೆ ಆನ್ಸರ್ ಹಾಕಿ ಬಂದ್ಬಿಡ್ತಿದ್ರು. ಇಲ್ಲಿ ಡಿ ಚೆನ್ನೈ ಕೊಡದೆ ಉತ್ತರ ಪ್ರದೇಶ ಅಂತ ಏನಾದ್ರು ಕೊಟ್ಟಿದ್ರು ಅಂತ 100% ಎಲ್ಲರ ಆಪ್ಷನ್ಸ್ ಡಿ ಹಾಕಿ ಬಂದ್ಬಿಡ್ತಿದ್ರು. ಯಾಕ ಭಯಪಟ್ಟು ಮಾಡಿಬಿಟ್ಟಿರ್ತೇವೆ ನಾವು. ಹೆಂಗ ಅತಿ ಹೆಚ್ಚು ಜನಸಂಖ್ಯೆ ಇರುವ ರಾಜ್ಯ ಉತ್ತರ ಪ್ರದೇಶ, ಆನ್ಸರ್ ಐತಲ್ಲ ಅಂತೇಳಿ ಇದನ್ನು ಹಾಕಿಬಿಡ್ತಿದ್ದೀವಿ. ಅವ್ರು ಕೇಳಿದ್ದು ಏನು ಕೇಳ್ಯಾರ ಕ್ವಶನ್ಸ್ನ ಸರಿಯಾಗಿ ಓದ್ಬೇಕು. ನೀವು ಕ್ವಶನ್ಸ್ ಸರಿಯಾಗಿ ಓದಲಿಲ್ಲ ಅಂದರೆ ಒಂದು ಆನ್ಸರ್ ಹೋಗ್ತದೆ. ನಿಮ್ಗೆ ಗೊತ್ತಿರ್ತದೆ, ಇದು ಸಿಂಪಲ್ ಕ್ವಶನ್ಸ್ ಇದು. ಭಾರತದಲ್ಲಿ ಹೆಚ್ಚಿನ ಜನಸಂಖ್ಯೆ ಉಳ್ಳ ನಗರ ಅಂತ ಕೇಳ್ಯಾರ ಅವ್ರು, ರಾಜ್ಯ ಅಂತ ಮೆನ್ಷನ್ ಮಾಡಿಲ್ಲ. ರಾಜ್ಯ ಕೇಳಿದ್ರಪ್ಪ ಅಂದ್ರೆ ಉತ್ತರ ಪ್ರದೇಶ ಹಾಕ್ರಿ, ಹೌದಾ? ಇಲ್ಲಿ ಉತ್ತರ ಪ್ರದೇಶ ಇತ್ತಂತ ಕೊಡ್ರಿ ಆಪ್ಷನ್ಸ್ದಾಗ. ರಾಜ್ಯ ಕೇಳಿದ ಅಂದ್ರೆ ಉತ್ತರ ಪ್ರದೇಶ ಹಾಕ್ರಿ. ಅವ್ರು ಕೇಳಿದ ನಗರ ಹಾಗಾದ್ರೆ ಮುಂಬೈ ನಗರ. ಭಾರತದ ದೇಶದ ಅತ್ಯಂತ ದೊಡ್ಡದಾದ ಜನಭರಿತ ನಗರ ಅಂದ್ರೆ ಮುಂಬೈಯ, ಮಹಾರಾಷ್ಟ್ರದ ರಾಜಧಾನಿ ಅಂತ ಹೇಳಿ ಕರಿತೀವಿ. ಇದು ರೈಟ್ ಆನ್ಸರ್ ಆಗ್ತದೆ. ಸಿಲಿಕಾನ್ ಸಿಟಿ ಅಂದ್ರೆ ನಮ್ಮದು ಬೆಂಗಳೂರು. ಅತಿ ಡೆವಲಪ್ಡ್ ಕಂಟ್ರಿ ಸಿಟಿ ಒಳಗಡೆ ನಮ್ಮ ಬೆಂಗಳೂರು ಕೂಡ ಏನಾಗಿತ್ತಪ್ಪ ಅಂದ್ರೆ ಹೆಸರು ಪಡೆದುಕೊಂಡಿದೆ. ಎಲೆಕ್ಟ್ರಾನಿಕ್ ಸಿಟಿ ಅಂದರೆ ಏಷ್ಯಾದಲ್ಲಿ ಜಪಾನ್ ಬಿಟ್ಟರೆ ನಂತರ ಏನಾಗಿದೆಯಪ್ಪ ಅಂದ್ರೆ ಟೋಕಿಯೋ ಬಿಟ್ಟರೆ ಬೆಂಗಳೂರಿಗೆ ಕರೆಂಟ್ ಸಪ್ಲೈ ಆಗಿದ್ದು. ನೆಕ್ಸ್ಟ್, ಶಾತವಾಹನ ರಾಜವಂಶವನ್ನು ಸ್ಥಾಪಿಸಿದವರು ಯಾರು? ನೋಡ್ರಿ, ಈ ರಾಜ್ಯ ಮನೆತನಗಳನ್ನ ಒಂದು ಪಟ್ಟಿ ಮಾಡ್ರಿ ಓದ್ರಿ ಅಂತ ಹೇಳಿದ್ದೀನಿ. ಯಾಕಪ್ಪ ಅಂದ್ರೆ ಕ್ವಶನ್ಸ್ ಹೆಂಗ್ ಬೇಕಂತ ಕೇಳ್ತಾನೆ. ಯಾವ್ಯಾವ ಮನೆತನದಲ್ಲಿ, ಈಗ ಉದಾಹರಣೆಗೆ ಕದಂಬ ಮನೆತನ, ಗಂಗಾ ಮನೆತನ, ಶಾತವಾಹನ ಮನೆತನ, ಪಲ್ಲವ, ಬದಾಮಿ ಚಾಲುಕ್ಯರು, ಕಲ್ಚೂರಿಗಳು, ಇವರೆಲ್ಲರದು ಒಂದು ಟೇಬಲ್ ಹಾಕೋಬೇಕು. ಯಾವ ಮನೆ, ಇವ್ರ ಸ್ಥಾಪಕ ಯಾರು, ಇವರ ಪ್ರಸಿದ್ಧ ದೊರೆ ಯಾರು, ಇವರ ರಾಜ್ಯ ಲಾಂಛನ ಯಾವುದು, ಕ್ವಶನ್ಸ್ ಕೇಳೇ ಕೇಳ್ತಾನೆ. ಇಲ್ಲಿ ಶಾತವಾಹನ ವಂಶದ ಸ್ಥಾಪಿಸಿದವರು ಯಾರು? ಮೌರ್ಯ. ಮೌರ್ಯ ಸಾಮ್ರಾಜ್ಯ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಅಂತ ಕೇಳ್ತೀವಿ. ಇಲ್ಲಿ ಶಾತಕರ್ಣಿ, ಇದೇ ಶಾತವಾಹನ ಮನೆತನದ ಪ್ರಸಿದ್ಧ ದೊರೆಯಾದಂಥ ಗೌತಮಿ ಪುತ್ರ ಶಾತಕರ್ಣಿ ಅಂತ ಕೇಳ್ತೀವಿ. ಪ್ರಸಿದ್ಧ ದೊರೆಯವರು. ಯಜ್ಞೇಶ್ವರ ಶಾತಕರ್ಣಿ ಕೊನೆಯದವ. ಹಾಗಾದ್ರೆ ಸ್ಥಾಪಕ ಯಾರಪ್ಪ ಅಂದ್ರೆ ಶ್ರೀಮುಖ ಅಂತ ಕೇಳ್ತೀವಿ. ದಕ್ಷಿಣ ಭಾರತವನ್ನು ಆಳಿದಂಥ ಮೊಟ್ಟ ಮೊದಲ ಮನೆತನ ಅಂದ್ರೆ ಅದು ಕರ್ನಾಟಕ ಇತಿಹಾಸ ಒಳಗಡೆ ಶಾತವಾಹನ ಮನೆತನ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್, ಕಾನಿಷ್ಕನ ಕಾಲದಲ್ಲಿ ಬೌದ್ಧರ ನಾಲ್ಕನೇ ಸಂಸತ್ತು. ನೋಡ್ರಿ, ಕಾನಿಷ್ಕನ ಕಾಲದಲ್ಲಿ ಬೌದ್ಧರ ನಾಲ್ಕನೇ ಸಂಸತ್ತು ಸಮಾವೇಶಗೊಂಡಿದ್ದು ಎಲ್ಲಿ ಅಂತ ಕ್ವಶನ್ಸ್ನ ಕಥನೆ. ನೋಡ್ರಪ್ಪಿ, ಒಟ್ಟು 4 ಬೌದ್ಧ ಸಮ್ಮೇಳನಗಳು ನಡೀತವೆ, ಹೌದಾ? ಅದರೊಳಗಡೆ ಕಾನಿಷ್ಕನ್ ನಡೆದಿದ್ದು ಎಷ್ಟನೇದಪ್ಪ ಅಂದ್ರೆ, ಇದು ಎಷ್ಟು ಸಲ ಕ್ವಶನ್ಸ್ ಕೇಳಿದಾರೆ, ನಾಲ್ಕನೇದು ನೆನಪಿಟ್ಕೊಂಡ್ರಿ. ನಾಲ್ಕನೇದು ಬೌದ್ಧ ಸಮ್ಮೇಳನ ಎಲ್ಲಿ ನಡೀತದಪ್ಪ ಅಂದ್ರೆ ಕಾಶ್ಮೀರದಲ್ಲಿ ನಡೀತದೆ.
ಬೌದ್ಧ ಭಿಕ್ಷುಕಗಳಿಗೆ ಅಲ್ಲಿ ಒಂದು ಸಮಾವೇಶಗಳನ್ನು ನಡೆದಿರುತ್ತವೆ. ಆ ಸಮ್ಮೇಳನಗಳನ್ನೇ ಇವು ಏನಪ್ಪಾ ಅಂದ್ರೆ ಬೌದ್ಧರ ಸಂಸತ್ತು ಅಂತ ಕರಿತೀವಿ ಅಥವಾ ಸಮ್ಮೇಳನ ಅಂತ ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾನೆ. ಇನ್ನು ಪ್ರಸಿದ್ಧ ಯೋಗ ಸೂತ್ರಕಾರ ಯಾರು? ಹಾಗಾದ್ರೆ ಯೋಗಶಾಸ್ತ್ರದ ಪಿತಾಮಹ ಯಾರು ಅಂತ ಓದಿರ್ತಿರ್ತಾರೆ. ಯೋಗದ ಪಿತಾಮಹ ಯಾರಪ್ಪ ಅಂದ್ರೆ ಪತಂಜಲಿ ಅಂತೇಳಿ ನಾವು ಕರಿತೀವಿ, ಯೋಗ ಗುರು ಪತಂಜಲಿ. ಇದು ಎಲ್ಲ ಅಡ್ವರ್ಟೈಸ್ದಾಗ ಅದೆಲ್ಲ ನೋಡಿರ್ತಿರ್ತಾರೆ. ಸರ್, ಇಲ್ಲಿ ಚರಕ ಅನ್ಕೊತಾನ. ಚರಕ ಸಂಹಿತೆ ಅಂತೇಳಿ ಒಂದು ಕೃತಿಯನ್ನು ಬರೀತಾನೆ. ಈತನ ಹೆಸರ ಮೇಲೇನೆ ಬರೀತಾನೆ ಚರಕ ಸಂಹಿತೆ ಅಂತೇಳಿ. ಇವರೆಲ್ಲ ಅವಾಗಿನ ಕಾಲದಲ್ಲಿ ವಿಜ್ಞಾನಿಗಳಂತೆ ಗುರುತಿಸ್ಕೋತಾರೆ, ಪಂಡಿತರು ಅಥವಾ ಪ್ರಸಿದ್ಧ ಮೇಧಾವಿಗಳಂತೆ ಗುರುತಿಸ್ಕೋತಾರೆ. ಪಾಣಿನಿ, ಅಷ್ಟಾಧ್ಯಾಯಿ, ಅಶ್ವಘೋಷ ಇವರೆಲ್ಲ ಅವಾಗಿನ ಕಾಲದಲ್ಲಿ ಪ್ರಮುಖವಾದಂಥ ವಿದ್ವಾಂಸರು ಅಂತೇಳಿ ನಾವು ನೋಡ್ತೇವೆ. ನೆಕ್ಸ್ಟ್ ಕ್ವಶನ್, ಸಮುದ್ರಗುಪ್ತನು ಪಡೆದ ಬಿರುದು ಯಾವುದು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಗುಪ್ತ ಮನೆತನ ಅಂತೇಳಿ ಬರ್ತದೆ ಇತಿಹಾಸ ಒಳಗಡೆ. ಯಾವುದು? ಗುಪ್ತ ಮನೆತನ. ಈ ಗುಪ್ತ ಮನೆತನದ ಒಳಗಡೆ ಈ ಮನೆತನವನ್ನು ಸ್ಥಾಪನೆ ಮಾಡಿದವನು ಶ್ರೀಗುಪ್ತ ಅಂತ ಕರಿತೀವಿ. ಈ ಗುಪ್ತ ಮನೆತನವನ್ನು ಸ್ಥಾಪಕ ಯಾರಪ್ಪ ಅಂದ್ರೆ ಶ್ರೀಗುಪ್ತ ಅಂತ ಕರಿತೀವಿ. ಆ ಶ್ರೀಗುಪ್ತ ಈ ಮನೆತನ ಏನೋ ಸ್ಥಾಪನೆ ಮಾಡ್ತಾನೆ. ಆದರೆ ಅದರೊಳಗಡೆ ಪ್ರಸಿದ್ಧಿ ಆದವರು ಯಾರಪ್ಪ ಅಂದ್ರೆ ಈ ಸಮುದ್ರಗುಪ್ತ. ಇನ್ನೊಬ್ಬ ಬರ್ತಾನೆ ಎರಡನೇ ಚಂದ್ರಗುಪ್ತ ಅಂತೇಳಿ. ಹಾಗಾದ್ರೆ ಆ ಸಮುದ್ರಗುಪ್ತನಿಗೆ ಮಹಾರಾಜಾದಿರಾಜ ಅಂತೇಳಿ ಬಿರುದಿತ್ತು. ಈ ಸಮುದ್ರಗುಪ್ತ ಮತ್ತು ಎರಡನೇ ಚಂದ್ರಗುಪ್ತನ ಬಗ್ಗೆ ತಿಳಿಸುವಂತ ಶಾಸನಗಳು ಯಾವುವು ಅಂತ ಕ್ವಶನ್ಸ್ ಕೇಳ್ತಾನೆ. ಒಂದು ಅಲಹಾಬಾದ್ ಸ್ತಂಭ ಶಾಸನ, ಬಿಟ್ಟರೆ ಇನ್ನೊಂದು ಮೆಹರೌಲಿ ಸ್ತಂಭ ಶಾಸನ. ಇವು ಕೂಡ ಕ್ವಶನ್ಸ್ನ ಕೇಳ್ತಾನೆ, ನೆನಪಿರಲಿ. ನೆಕ್ಸ್ಟ್ ಕ್ವಶನ್ಸ್ ಸರ್, ನಗರಸಭೆಯ ಮುಖ್ಯ ಅಧಿಕಾರಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ನಗರಸಭೆಯ ಮುಖ್ಯ ಅಧಿಕಾರಿ ಯಾರು? ಕಾರ್ಪೊರೇಟರ್, ಆಯುಕ್ತರು, ಅಧಿಕಾರಿಗಳು ಮತ್ತು ಪೊಲೀಸರು. ಸರ್, ಕಾರ್ಪೊರೇಟರ್ಗಳನ್ನ ನಗರಸಭೆಯ ಮುಖ್ಯ ಅಧಿಕಾರಿಗಳಂತ ಕರಿತೀವಿ. ಇವರೆಲ್ಲ ಎಲೆಕ್ಷನ್ ಮೂಲಕ ಗೆಲ್ತಾರೆ. ನೆಕ್ಸ್ಟ್, ಕದಂಬರ ರಾಜ್ಯ ಲಾಂಛನ ಯಾವುದು? ನಾನು ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಇದೊಂದು ಕ್ವಶನ್ಸ್ನ ಕೇಳಿದ, ಅಲ್ಲಿ ಕ್ವಶನ್ಸ್ನ ಕೇಳಿದ್ರು, ಇಲ್ಲಿ ಕೇಳಿದ್ದಾನೆ. ಕದಂಬರ ರಾಜ್ಯ ಲಾಂಛನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ಅಂತೇಳಿ. ಯಾಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ರಿ ಅಂತಂದಾಗ ನಿಮ್ಗೆ ಇವು ಐಡಿಯಾ ಗೊತ್ತದಾವೋ ಇಲ್ಲ ಅಂತ ಗೊತ್ತಾಗ್ಬೇಕು ನಮ್ಗೆ. ಅಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡಿಲ್ಲ, ಕೆಲವೊಂದಿಷ್ಟು ಜನ ಮಾಡಿದ್ದಾರೆ. ಆದರೆ ಅವ್ರು ಮಾಡೋದ್ರಿಂದ ಏನಾಗ್ತದೆ, ಅವ್ರು ಓದಿರ್ತಾರ ಅನ್ನೋದು ಗೊತ್ತಾಗ್ತದೆ. ನೀವು ಅತಿ ಹೆಚ್ಚು ಕಮೆಂಟ್ ಮಾಡೋದ್ರಿಂದ ನಿಮ್ಗೆ ನೆನಪು ಉಳಿತದೆ. ಪಟ್ಟನ್ ಕೇಳಿದಾಗ ಆನ್ಸರ್ ಹೇಳ್ಬೇಕು, ಆಪ್ಷನ್ಸ್ ನೋಡಿ ಕೇಳಿದ್ರೆ ಆನ್ಸರ್ ಹೇಳೋದಲ್ಲ. ಕದಂಬ ಮನೆತನ ಪ್ರಸಿದ್ಧ ದೊರೆ ಅಂತೇಳಿ ನಿಮ್ಗೆ ಕೇಳಿದಾಗ ಅಲ್ಲಿ ನಾ ಹೇಳಿದ್ದೀನಿ, ಅಚ್ಚ ಕನ್ನಡದ ಮೊಟ್ಟ ಮೊದಲ ಮನೆತನ ಅಂದ್ರೆ ಕದಂಬ ಮನೆತನ. ಅಚ್ಚ ಕನ್ನಡದ ಮೊಟ್ಟ ಮೊದಲ ದೊರೆ ಅಂದ್ರೆ ಮಯೂರ ಶರ್ಮ. ಶರ್ಮನ ಹೋಗಿ ವರ್ಮನಾಗಿ ಬದಲಾಗ್ತಾನೆ, ಆತನೇ ಮಯೂರ ವರ್ಮ. ಅಚ್ಚ ಕನ್ನಡದ ಮೊಟ್ಟ ಮೊದಲ ದೊರೆ ಆಗ್ತಾನೆ. ಅದೇ ಕನ್ನಡದ ಮೊಟ್ಟ ಮೊದಲ ಮನೆತನದಂತ ಕದಂಬ ಮನೆತನ. ಬನವಾಸಿಯನ್ನ ತನ್ನ ರಾಜಧಾನಿಯನ್ನು ಮಾಡಿಕೊಂಡು ಒಂದು ಸಾಮ್ರಾಜ್ಯವನ್ನು ಕಟ್ತಾನೆ. ಅದು ಕನ್ನಡದ ಮೊಟ್ಟ ಮೊದಲ ಸಾಮ್ರಾಜ್ಯ ಕದಂಬ ಮನೆತನ. ಇಂಥ ಕದಂಬ ಮನೆತನದ ಪ್ರಸಿದ್ಧವಾದ ಲಾಂಛನ ಯಾವುದಾಗಿತ್ತಪ್ಪ ಅಂದ್ರೆ ಹುಲಿ, ಗೂಳಿ, ಆನೆ ಅಂತ ಕೇಳಿದಾಗ ಸಿಂಹ.
ನೋಡ್ರಿ, ಇಂಥ ಸಿಂಹವನ್ನು ಇಟ್ಕೊಂಡು ಅವರ ರಾಜ್ಯ ಲಾಂಛನವನ್ನಾಗಿ ಮಾಡಿಕೊಂಡು ಕನ್ನಡ ನಾಡನ್ನು ಸುದೀರ್ಘವಾಗಿ ಆಳ್ವಿಕೆ ಮಾಡಿದರು. ಹಲ್ಮಿಡಿ ಶಾಸನ ಬಗ್ಗೆ ಇಲ್ಲಿ ಈ ಮನೆತನದ ಇನ್ನೊಬ್ಬ ಪ್ರಸಿದ್ಧ ದೊರೆ ಬರ್ತಾನೆ, ಕಾಕುತ್ಸವರ್ಮ, ಆತನ ಬಗ್ಗೆ ತಿಳಿಸ್ತದೆ. ಇಷ್ಟೆಲ್ಲ ನಿಮ್ಗೆ ನಾನು ಯಾಕೆ ಡೆಪ್ತಾಗಿ ಹೇಳತ್ನಪ್ಪ ಅಂದ್ರೆ, ಹೆಂಗೆ ಕ್ವಶನ್ಸ್ ಕೇಳ್ತಾನ ಅನ್ನೋದಕ್ಕೆ ಹೇಳಕ್ ಬರಂಗಿಲ್ಲ ಅಷ್ಟೊಂದು. ಅದಕ್ಕೆ ನೀವು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ರಿ, ನಾವು ಹೇಳುವಂಥ ಕೇಳ್ಕೊತೋರಿ, ಗೊತ್ತಿಲ್ಲಾರ್ದನ್ನ ನೋಟ್ಸ್ ಮಾಡ್ಕೊತ ಬರ್ರಿ, ನಿಮಗೆಲ್ಲವೂ ಪರ್ಫೆಕ್ಟ್ ಆಗಿ ಗೊತ್ತಾಗ್ತವೆ. ಜನಗಣತಿಯು ಡ್ಯಾಶ್ ವರ್ಷಕ್ಕೊಮ್ಮೆ ನಡೆಯುತ್ತದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಜನಗಣತಿ ಎಷ್ಟು ವರ್ಷಕ್ಕೊಮ್ಮೆ ನಡೀತದೆ? ಭಾರತ ದೇಶದಲ್ಲಿ ಜನಸಂಖ್ಯೆ ಎಷ್ಟಿದೆ, ಯಾವ ರಾಜ್ಯದಲ್ಲಿ ಹೆಚ್ಚಿದೆ, ಯಾವ ರಾಜ್ಯದಲ್ಲಿ ಕಡಿಮೆ ಇದೆ, ಜನಸಾಂದ್ರತೆ ಅಂದ್ರೆ ಏನು, ಪುರುಷರ ಸಂಖ್ಯೆ ಎಷ್ಟು, ಮಹಿಳೆಯರ ಸಂಖ್ಯೆ ಎಷ್ಟು, ಮಕ್ಕಳ ಸಂಖ್ಯೆ ಎಷ್ಟು, ಇವನ್ನ ಹೆಂಗೆ ಕಂಡುಹಿಡಿತಾರೆ, ಎಷ್ಟು ವರ್ಷಕ್ಕೊಮ್ಮೆ ಮಾಡ್ತಾರಪ್ಪ ಅಂದ್ರೆ ಸುಮಾರು 10 ವರ್ಷಗಳಿಗೊಮ್ಮೆ ಮಾಡ್ತಾರೆ. ಈಗ ಇತ್ತೀಚೆಗೆ ನಾವು 2011 ಸೆನ್ಸಸ್ ಪ್ರಕಾರ, ಅಂದ್ರೆ 2011 ಜನಗಣತಿ ಪ್ರಕಾರನೇ ಓದ್ತಾ ಇದ್ದೇವೆ. ಇನ್ನು ಹಳ್ಳಿ ಜನಗಣತಿ ಆಗಿಲ್ಲ. ನೆಕ್ಸ್ಟ್, ಭಾರತವು ಪ್ರಪಂಚದ ಡ್ಯಾಶ್ ದೊಡ್ಡ ರಾಷ್ಟ್ರ ಅಂತ ಕ್ವಶನ್ಸ್ ಇದೆ. ಇದನ್ನು ಸಾಕಷ್ಟು ಸಲ ಹೇಳಿದ್ದೀನಿ, ಏಳನೇ ದೊಡ್ಡ ರಾಷ್ಟ್ರ ಅಂತೇಳಿ. ಹೆಂಗೆ ನೆನಪಿಡ್ಬೇಕಂತ ಹೇಳಿದ್ದೀನಿ, RK ಕಬಾಬ್ ಅಂತೇಳಿ ನೆನಪಿಡ್ರಿ ಅಪ್ಪ ಅಂತ ಹೇಳಿದ್ದೀನಿ. RK kebab, R means Russia, Canada, China, America, Brazil, Australia, B ಅಂದ್ರೆ ಭಾರತ. ಹೀಗಾಗಿ ಭಾರತ 7ನೇ ಪ್ರಪಂಚದಲ್ಲಿ ದೊಡ್ಡ ರಾಷ್ಟ್ರ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಹೊಸ ಶಿಲಾಯುಗದ ಜನ ಸಮುದಾಯಗಳ ಜೀವನ ಕ್ರಮದಲ್ಲಿ ಬಹು ಬಗೆಯ ಬದಲಾವಣೆಗಳನ್ನು ತಂದಿತ್ತು. ಹಾಗಾದ್ರೆ ಅಲೆದಾಡುವುದು ಅಥವಾ ಬೇಟೆಯಾಡುವುದು, ವ್ಯವಸಾಯ, ಸಂಗ್ರಹಿಸುವುದು. ಅವರು ಅಲೆಮಾರಿ ಜನಾಂಗ ಅವರು ಮಾಡಿಕೊಂಡಂಥ ಮೊಟ್ಟ ಮೊದಲ ಸುಧಾರಣೆ ಏನಪ್ಪ ಅಂದ್ರೆ ತಮ್ಮ ಆಹಾರಕ್ಕಾಗಿ ಬೇಟೆ ಆಡ್ತಿದ್ರು, ಅಲ್ದಾಡ್ತಿದ್ರು. ಆದ್ರೆ ಅಲ್ಲಿ ಸುಧಾರಣೆ ಅಂತ ಕೇಳಿದ್ದಾರೆ. ಸಮುದಾಯಗಳ ಜೀವನ ಕ್ರಮದಲ್ಲಿ ಶಿಲಾಯುಗದ ಜನ ಬದಲಾವಣೆಗಳನ್ನು ತಂದಿತ್ತು ಅಂದ್ರೆ ಬೇಟೆಯಾಡುವುದು, ಅವರು ಇದನ್ನ ಬದಲಾವಣೆಗಳನ್ನು ಮಾಡಿಕೊಳ್ತಾರೆ. ನೆಕ್ಸ್ಟ್, ಅತ್ಯಂತ ಪ್ರಾಚೀನವಾದ ವೇದ ಯಾವುದು? ವೇದಗಳ ಮೇಲೆ ಒಂದು ಕ್ವಶನ್ಸ್ ಫಿಕ್ಸ್. ಇರುವೆ 4 ವೇದಗಳು. ಈ 4 ವೇದಗಳ ಮೇಲೆ ಒಂದು ಕ್ವಶನ್ಸ್. ಅತ್ಯಂತ ಪ್ರಾಚೀನ ವೇದ ಅಂದ್ರೆ ಋಗ್ವೇದ. 1028 ಶ್ಲೋಕಗಳು ಇದರ ಒಳಗಡೆ ಕಂಡು ಬರ್ತವೆ. ಗಾಯತ್ರಿ ಮಂತ್ರ ಯಾವ ವೇದದಲ್ಲಿ ಕಂಡು ಬರ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಇದೇ ಋಗ್ವೇದದಲ್ಲಿ ನಮ್ಗೆ ಕಂಡು ಬರ್ತದೆ. ಮಂಡೂಕ ಉಪನಿಷತ್ತು ಅಂತೇಳಿ ಕಂಡು ಬರ್ತದೆ. ಆ ಉಪನಿಷತ್ತು ಮೂಲಕನೇ ಏನಾಗ್ತಪ್ಪ ಅಂದ್ರೆ ಸತ್ಯಮೇವ ಜಯತೆ ಅಂತೇಳಿ ಒಂದು ಪದವನ್ನು ನಾವು ತೆಗೆದುಕೊಂಡೇವು ಅಂತೇಳಿ ಅದು ಕ್ವಶನ್ಸ್ನ ತರ್ತಾನೆ. ಸ ಅಂದ್ರೆ ಸ ಸಂಗೀತ, ಸಾಮವೇದ ಸಂಗೀತದ ಬಗ್ಗೆ ಸ ಹೀಗೆ ನೆನಪಿಟ್ಕೊಂಡ್ಬಿಡ್ರಿ. ಇನ್ನು ಯಜ್ಞ ಯಾಗಾದಿ ಅಂದ್ರೆ ಯಜುರ್ವೇದ. ಯಜ್ಞ ಯಾಗಾದಿಗಳ ಬಗ್ಗೆ ತಿಳಿಸುವಂಥ ವೇದ ಯಜುರ್ವೇದ. ಮಾಟ ಮಂತ್ರಗಳ ಬಗ್ಗೆ ತಿಳಿಸುವಂಥ ವೇದ ಅಂದ್ರೆ ಅಥರ್ವ ವೇದ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್, ಭಾರತದ ಸಂವಿಧಾನದ ಶಿಲ್ಪಿ. ಇವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೆ. ಯಾಕಪ್ಪ ಅಂದ್ರೆ ಆಲ್ರೆಡಿ ನೀವು ಜನವರಿ 26ಕ್ಕೆ ಅದೆಲ್ಲ ಭಾಷಣ ಮಾಡಿರ್ತಿರ್ತಾರೆ, ಇವ್ರ ಬಗ್ಗೆ ಕೇಳಿರ್ತಿರ್ತಾರೆ, ಇವ್ರ ಹಿನ್ನೆಲೆಯನ್ನು ತಿಳ್ಕೊಂಡಿರ್ತಿರ್ತಾರೆ. ಹಾಗಾದರೆ ಭಾರತ ಸಂವಿಧಾನ ಅಂದ ತಕ್ಷಣನೇ ನೆನಪಾಗೋದೇ ಡಾಕ್ಟರ್ BR Ambedkar. ಸಂವಿಧಾನವನ್ನು ಯಾರು ಬರೆದು ಕೊಟ್ಟರು ಅಂತ ಕ್ವಶನ್ಸ್ ಸಣ್ಣ ಹುಡುಗರು ಹೇಳ್ತಾವೆ ಅಂಬೇಡ್ಕರ್ ರೀ ಅಂತ, ಹೌದಾ? ಹಾಗಾದರೆ ಸಂವಿಧಾನದ ಶಿಲ್ಪಿ ಇವ್ರು ಯಾವ ಸಮಿತಿ ಅಧ್ಯಕ್ಷರಾಗಿದ್ರು ಅಂತ ನಿಮ್ಗೆ ಕ್ವಶನ್ಸ್ ಕೇಳ್ತಾರೆ. ಕರಡು ಸಮಿತಿಯ ಅಧ್ಯಕ್ಷರಾಗಿದ್ರು ಅಂತೇಳಿ ನಿಮ್ಗೆ ಗೊತ್ತಿರಲಿ. Next questions.
ಕ್ವಶನ್ ನಂಬರ್ 19, ಭೂಮಿಗೆ ಅತ್ಯಂತ, ಇದನ್ನು ಸಾಕಷ್ಟು ಹುಡುಗರು ಏನು ಮಾಡ್ತಾರ, ಆನ್ಸರ್ ಯಾವ ಥರ ಮಾಡ್ತಾರ ಅನ್ನಕ ಇದೊಂದು ನಿದರ್ಶನ ಕೊಡ್ತೀನಿ ನೋಡ್ರಿ. ಪಟ್ಟ ನಾನೇ ಈ ಸದ್ನ ಒಂದು ನಾನೇ ಹುಡುಗ ಎಕ್ಸಾಮ್ ಬರೆಯಕ್ಕೆ ಹೋಗಿದ್ನಂದ್ರೆ ನಾ ಏನು ಓದ್ತೀನಿ ಗೊತ್ತಾ? ಭೂಮಿಗೆ ಅತ್ಯಂತ ಸಮೀಪವಾದ ಗ್ರಹ. ಇಲ್ಲಿ ಇಷ್ಟು ದಿನ ನಾವು ಏನು ಓದಿರ್ತೀವಿ? ಸೂರ್ಯನಿಗೆ ಸಮೀಪವಾದ ಗ್ರಹ ಬುಧ ಗ್ರಹ, ಬುಧ ಗ್ರಹ. ಆನ್ಸರ್ ಎಲ್ಲದ ಬುಧ. ಹಕ್ಕಸಿ ಇದನ್ನು ಟಿಕ್ ಮಾಡಿ ಬಂದ್ಬಿಡ್ತೀನಿ. ಹೊರಗಡೆ ಬಂದು ಕೀ ಆನ್ಸರ್ಸ್ ಚೆಕ್ ಮಾಡ್ತಾರೆ. ಸರ್ ಬುಧ ಗ್ರಹ ರೈಟ್ ಅಂತಾರಲ್ಲ, ಅವ್ರು ಕೇಳಿದ್ದು ಸೂರ್ಯನಿಗೆ ಸಮೀಪವಾದ ಗ್ರಹ ಕೇಳಿಲ್ಲ. ಇಲ್ಲಿ ನೋಡ್ರಿ, ಭೂಮಿಗೆ ಅತ್ಯಂತ ಸಮೀಪವಾದ ಗ್ರಹ ಫಸ್ಟ್ನೇದವ್ ಯಾರಿಲ್ಲಿ? ಸೂರ್ಯ. ಸೂರ್ಯನಿಗೆ ಸಮೀಪ ಆಗಿದ್ದು ಬುಧ ಕರೆ, ಹೌದು. ಅವ್ರು ಕೇಳಿದ್ದು ಬುಧ ಆದ್ಮೇಲೆ ಶುಕ್ರ, ಶುಕ್ರ ಆದ್ಮೇಲೆ ಭೂಮಿ. ಇಲ್ಲಿ ಭೂಮಿ ಐತಿ, ಹಾಗಾದ್ರೆ ಭೂಮಿಗೆ ಸಮೀಪ ಯಾವ್ದೈತಿ? ಬುಧ ಆಯ್ತು, ಶುಕ್ರ ಆಯ್ತು, ಶುಕ್ರ ಆಯ್ತಿಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಆಪ್ಷನ್ಸ್ ಬಿ. ಹೌದಾ? ನಾವು ಎಷ್ಟೇ ಪರ್ಫೆಕ್ಟ್ ಇದ್ರೂ ಒಂದು ಸ್ವಲ್ಪ ಏನಾಗ್ತೀವಪ್ಪ ಅಂದ್ರೆ ಸ್ವಲ್ಪ ಎಚ್ಚರಿಕೆ ತಪ್ಪಿಟ್ಟವಪ್ಪ ಅಂದ್ರೆ ಓದೋದು ಒಳಗಡೆ ಸಾವಕಾಶ ಓದಲಿಲ್ಲ ಅಂದ್ರೆ ಇಂಥ ಸಿಂಪಲ್ ಕ್ವಶನ್ಸ್ಗಳನ್ನ ನಾವು ಸ್ಪೀಡ್ ಓದಕ್ಕೆ ಹೋಗ್ತೀವಿ. ದೊಡ್ಡ ಕ್ವಶನ್ಸ್ ಇದ್ರೆ ಓದಕ್ಕೆ ಹೋಗಂಗಿಲ್ಲ ಒಳಗೊಮ್ಮೆ. ನೋಡ್ರಿ, ಇಲ್ಲಿ ಸೂರ್ಯನಿಗೆ ಸಮೀಪ ಕೇಳ್ಯಾರೋ ಭೂಮಿಗೆ ಕೇಳ್ಯಾರೋ ಮೊದಲು ನೋಡ್ಕೋಬೇಕು, ಅಥವಾ ಯಾವುದಾದ್ರೂ ಇನ್ನೊಂದು ಗ್ರಹದ ಹೆಸರು ಕೊಟ್ಟು ಅದಕ್ಕೆ ಸಮೀಪವಾದ ಗ್ರಹ ಕೇಳ್ಯಾರೋ ನೋಡ್ಕೊಂಡು ಆನ್ಸರ್ ಮಾಡ್ರಿ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಭಾರತದ ಪ್ರಮಾಣಿತ ಕಾಲ ಎಷ್ಟು? ಹಾಗಾದ್ರೆ ಭಾರತವನ್ನು ಸಮಯ ನಿರ್ಧಾರ ಮಾಡುವಂಥ ರೇಖಾಂಶ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ನಾವು ನಿಮ್ಗೆ ಸಾಕಷ್ಟು ಸಲ ಹೇಳಿದ್ದೀನಿ, ಇದು 82.5 ಡಿಗ್ರಿ ಪೂರ್ವ ರೇಖಾಂಶ, ಪೂರ್ವ ರೇಖಾಂಶ ಅಂತೇಳಿ. ಹೌದಾ? ಇಲ್ಲಿ 81 ಐತಿ, ಇದು ಅಲ್ಲ. ಪೂರ್ವ ರೇಖಾಂಶ ಇರಬೇಕು. ಪೂರ್ವ ರೇಖಾಂಶ ಇಲ್ಲಿ 82.5 ಐತಿ, ಇಲ್ಲಿ ಪಶ್ಚಿಮ ಐತಿ, ಇಲ್ಲಿ ಪಶ್ಚಿಮ ಐತಿ, ಅದು ಅಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ರೈಟ್ ಆನ್ಸರ್. 82.5 degree ಪೂರ್ವ ರೇಖಾಂಶ ಭಾರತ ದೇಶದಲ್ಲಿ ಸಮಯವನ್ನು ನಿರ್ಧಾರ ಮಾಡ್ತದೆ. ಇದು ಉತ್ತರ ಪ್ರದೇಶದ ರಾಜ್ಯದ ಆದಂಥ ಒಂದು ಅಲಹಾಬಾದ್ ಅಂತ ಒಂದು ಸ್ಥಳದ ಮೂಲಕ ಹಾದು ಹೋಗಿದೆ. ಹಾಗಾಗಿ ಲಂಡನ್ಗಿಂತ 5.5 ಗಂಟೆ ನಾವು ಏನಿದೆಯಪ್ಪ ಅಂದ್ರೆ ಇಂಡಿಯಾದವ್ರು ಮುಂದಿದ್ದೇವೆ, ಅಮೆರಿಕದಂತ ಒಂದು ದಿನ ನಾವು ಏನಾಗಿದ್ದೇವಪ್ಪ ಅಂದ್ರೆ ಮುಂದೆ ಇದ್ದೇವೆ. ಈ ಥರ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ರೇಖಾಂಶಗಳು ಸಮಯವನ್ನು ಏನು ಮಾಡ್ತಾವಪ್ಪ ಅಂದ್ರೆ ನಿರ್ಧಾರ ಮಾಡ್ತವೆ. ಈ ಥರ ಎಲ್ಲ ಕ್ವಶನ್ ಪೇಪರ್ಗಳನ್ನ ಇದೇ ಥರ ಎಕ್ಸ್ಪ್ಲೇನ್ ಮಾಡಿನೇ ಹೇಳಿದ್ದೀನಿ. ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಗಣಿತ ನಮ್ಮ ಚಾನಲ್ ಮೂಲಕ ಬರಲೇಬೇಕು, ಬಂದೇ ಬಂದಿದ್ದಾವೆ ಕ್ವಶನ್ಸ್. ಅಷ್ಟೊಂದು ಅಕ್ಯುರೇಟಾಗಿ ನಿಮ್ಗೆ ಆನ್ಸರ್ಸ್ಗಳನ್ನು ಮತ್ತು ಕ್ಲಾಸಸ್ಗಳನ್ನು ಮಾಡಿಕೊಟ್ಟಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿರಿ. ಧನ್ಯವಾದಗಳು.